ಪತ್ರಿಕಾ ಮಿತ್ರರಲ್ಲಿ ಇವತ್ತು ನಾನು ಏನು ಶಿಕ್ಷಕ ಕ್ಷೇತ್ರದ ಚುನಾವಣೆಗೆ ಪ್ರಚಾರಕ್ಕೆ ಹೋದಾಗ ನಮ್ಮ ತಿಮ್ಮರಾವತ್ನಹಳ್ಳಿ ಶಾಲೆ, ಮುಳಬಾಗಲ್ ತಾಲೂಕು ತಾಯಲೂರು ಹೋಬಳಿಯ ತಿಮ್ಮರಾವತ್ನಹಳ್ಳಿ ಶಾಲೆಯಲ್ಲಿ ಭಾಳ ಖುಷಿಯಾದಂಥ ವಿಚಾರ ಇತ್ತು. ಏನಂತಂದರೆ, ಸತತವಾಗಿ 10 ವರ್ಷಗಳಿಂದ 100ಕ್ಕೆ 100ರಷ್ಟು ಫಲಿತಾಂಶ ಬರ್ತಕ್ಕಂಥದ್ದು. ಈ ಸಾರಿ ಇಡೀ ರಾಜ್ಯದಲ್ಲೇ ಫಲಿತಾಂಶ ಕುಸಿದಿದ್ರೂ ಕೂಡ ಒಂದು ಸರ್ಕಾರಿ ಶಾಲೆಯಲ್ಲಿ ಇವತ್ತಕ್ಕೆ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿರೋದು ಬಹಳ ಸಂತೋಷ ಸುದ್ದಿ. ಆ ಉಪಾಧ್ಯಾಯರನ್ನ ಮತ್ತು ಅಲ್ಲಿನ ಬೋಧಕರ ಒಬ್ಬರನ್ನ ನಾವೆಲ್ಲರೂ ಭೇಟಿಯಾದಾಗ ಭಾಳ ಖುಷಿ ಆಯಿತು. ಅವ್ರಿಗೆ ಸನ್ಮಾನ ಮಾಡಬೇಕು ಅನ್ನುವಂಥ ಆಸೆಯಿಂದ ಸನ್ಮಾನ ಕೂಡ ಮಾಡಿದ್ವಿ. ಆದರೆ ನಿಜವಾಗ್ಲೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದು ಬಾರ್ಡ್ರಲ್ಲಿರ್ತಕ್ಕಂಥದ್ದು, ಅಂದರೆ ನಾವು ಆಂಧ್ರ ಬಾರ್ಡ್ರಲ್ಲಿರ್ತಕ್ಕಂಥ ಶಾಲೆ ಅದು. ತೆಲುಗು ಮತ್ತು ಕನ್ನಡ ಮಿಶ್ರಿತ ಜನ ಜಾಸ್ತಿ ಅಲ್ಲಿ ಬಾಳ್ತಕ್ಕಂಥದ್ದು. ಅಂಥ ಶಾಲೆಯಲ್ಲಿ ಇವತ್ತು ಅದು ಮಲ್ನಾಯಕನಹಳ್ಳಿ ಪಕ್ಕದಲ್ಲಿದೆ, ಆ ಕಡೆ ತಾಯಲೂರಿದೆ, ಇಷ್ಟೆಲ್ಲ ಇದ್ದುಕೊಂಡು ಕೂಡ ಅಲ್ಲಿನ ಅಡ್ಮಿಷನ್ಸ್ ಕೂಡ ಕಷ್ಟ. ಅಂಥ ಜಾಗದಲ್ಲಿ ಇವತ್ತು 28 ಜನ ಇದ್ದರೆ 28 ಜನ ಪಾಸಾಗಿರ್ತಕ್ಕಂಥದ್ದು. ಪ್ರಥಮ ಶ್ರೇಣಿಯಲ್ಲಿ 50%ಗಿಂತ ಜಾಸ್ತಿ ಪಾಸಾಗಿರ್ತಕ್ಕಂಥದ್ದು. ಜೊತೆಗೆ ಒಬ್ಬ ಹುಡುಗ ಇಡೀ ನಮ್ಮ ತಾಲೂಕಿನಲ್ಲಿ ಏನು ಇಡೀ ಜಿಲ್ಲೆಯಲ್ಲೇ ಸರ್ಕಾರಿ ಶಾಲೆಗಳನ್ನು ತಗೊಂಡಾಗ ಇಡೀ ಜಿಲ್ಲೆಯಲ್ಲೇ ಯಾರು ಕೂಡ ಅಷ್ಟು ಅಂಕಗಳು ತಗೊಂಡಿಲ್ಲ. 600 ಚಿಲ್ಲರೆ ಅಂಕಗಳನ್ನು ಸರ್ಕಾರಿ ಶಾಲೆಯಲ್ಲಿ ತಗೊಂಡಿರ್ತಕ್ಕಂಥದ್ದು ವಿಶೇಷ. ನಂಗೆ ನಿಜವಾಗ್ಲೂ ಕೂಡ ಆ ಉಪಾಧ್ಯಾಯರನ್ನ, ಆ ಮುಖ್ಯೋಪಾಧ್ಯಾಯರನ್ನ ನೋಡಿದಾಗ ಭಾಳ ಖುಷಿ ಆಯಿತು. ಅವ್ರನ್ನ ಮಾತಾಡಿಸಿದಾಗ ಭಾಳ ಸಂತೋಷ ಆಯಿತು. ಇವತ್ತು ಅಂಥ ಶಾಲೆಗೆ ಅನೇಕರು ನಾವು ಕೂಡ ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕು, ಸರ್ಕಾರ ಕೂಡ ವಿಶೇಷವಾಗಿ ನೀಡಬೇಕು. ನಾನು ಅಲ್ಲಿ ವಿಚಾರಿಸಿದಾಗ ವೇಕೆನ್ಸಿ 5 ಜನ ಇದೆ, ಪಾಪ ಫುಲ್ಫಿಲ್ ಇಲ್ಲ, ಪೂರ್ತಿ ಅಧ್ಯಾಪಕರು ಟೀಚರ್ಸ್ ಇಲ್ಲ ಅಲ್ಲಿ ಪೂರ್ತಿ. ಎಲ್ಲ ಸಬ್ಜೆಕ್ಟು ಟೀಚರ್ ಇಲ್ದಿದ್ರು ಕೂಡ ಅವರು ಏನು ಕಾಂಟ್ರಾಕ್ಟ್ ಬೇಸಿಸಲ್ಲಿ ತೊಗೊಂಡವರಂತ ಅವ್ರನ್ನ ತೊಗೊಂಡು ಅಷ್ಟು ಪರ್ಸೆಂಟೇಜ್ ಬಂದಿದೆ ನೋಡಿ. 10 ವರ್ಷದಿಂದ ಈ ವರ್ಷ ಇಡೀ ಜಿಲ್ಲೆಯಲ್ಲಿ ನಾವು ಈ ಚುನಾವಣೆಯಲ್ಲಿ ಸುತ್ತಾಡಿದಾಗ ಯಾವ ಶಾಲೆಯಲ್ಲೂ ಕೂಡ ಹಲವಾರು ಕಾರಣಗಳು ಹೇಳಿದ್ರು. ಏನು ಯಾಕೆ ಪರ್ಸೆಂಟೇಜ್ ಕಡಿಮೆ ಆಯಿತು ಅನ್ನೋದಕ್ಕೆ ಹಲವಾರು ಕಾರಣಗಳು ಹೇಳಿದ್ರು. ಆದರೆ ಅಲ್ಲಿ 100ಕ್ಕೆ 100 ಹೆಂಗೆ ಬಂತು ಅಂತಂದರೆ ಅವರ ಪರಿಶ್ರಮ, ಆ ಉಪಾಧ್ಯಾಯರ ಪರಿಶ್ರಮ. ನಿಜವಾಗ್ಲೂ ಕೂಡ ಅವರಿಗೆ ಧನ್ಯವಾದಗಳು. ನಾನಂತೂ ಆ ಶಾಲೆಯನ್ನು ವಿಶೇಷವಾಗಿ ಕಾಣಬೇಕು ಅಂತಕ್ಕಂಥದ್ದನ್ನು ಡೋನರ್ಸ್ಗೆ ಮತ್ತು ಅನೇಕ ಸಂಘ ಸಂಸ್ಥೆಗಳಿಗೆ ತಿಳಿಸ್ತೀನಿ. ಎಲ್ಲರೂ ಕೂಡ ಆ ಶಾಲೆಗೆ ಒಂದಷ್ಟು ಸಹಕಾರ ನೀಡಬೇಕು. ನಾನು ಹೋದಾಗ ನಾನು ಕೇಳಿದೆ, ಅಲ್ಲಿ ಏನು ಟೀಚರ್ಸು ಕಡಿಮೆ ಇದೆ, ಅದನ್ನು ಗೌರವಧನ ಕೊಟ್ಟು ಯಾರನ್ನಾದರೂ ಟೆಂಪ್ರವರಿಯಾಗಿ ತಗೊಳ್ಳಿ. ನನ್ನ ಸಹಕಾರ ಕೂಡ ನಾನು ಕೊಡ್ತೀನಿ. ಪ್ರತಿ ತಿಂಗಳು ಅವರಿಗೆ ನಾನು ಕೂಡ ಒಂದಷ್ಟು ಗೌರವಧನ ಕೊಡ್ತೀನಿ. ಅದ್ರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಏನು ನಮ್ಮ ಇವರಿಂದ ಧರ್ಮಸ್ಥಳ ಸಂಘದಿಂದ ಕೂಡ ನಾನು PO ಹತ್ರ ಮಾತಾಡಿ ಅಲ್ಲಿ ಕೂಡ ನೀವು ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರೆ ಅವರಿಗೆ ಒಂದಷ್ಟು ಗೌರವಧನ ಕೊಡುವಂಥ ವ್ಯವಸ್ಥೆ ಇದೆ. ಅಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಆ ವ್ಯವಸ್ಥೆ ಮಾಡಿದರೆ ಎಲ್ಲಿ ಸರ್ಕಾರಿ ಶಾಲೆಯಲ್ಲಿ ಉಪಾಧ್ಯಾಯರ ಕೊರತೆ ಇರ್ತದೆ ಅಂತ ಕಡೆ ಏನೋ ಒಂದಷ್ಟು ಗೌರವಧನ ಕೊಟ್ಟು ಅನ್ಎಂಪ್ಲಾಯ್ಗೆ ಎಂಪ್ಲಾಯ್ ಕೊಟ್ಟಂಗೂ ಆಗ್ತದೆ, ಜೊತೆಗೆ ಆ ಶಾಲೆಯಲ್ಲಿ ಫುಲ್ಫಿಲ್ ಮಾಡ್ದಂಗೆ ಆಗುತ್ತೆ ಅಂತಕ್ಕಂಥ ಯೋಚನೆ ಇಟ್ಕೊಂಡಿದ್ರೆ ಅದನ್ನು ಕೂಡ ಮಾಡಿ ಅಂತ ಹೇಳಿದ್ದೀನಿ. ನನ್ನ ಸಹಕಾರ ಕೂಡ ನೀಡ್ತೇನೆ. ಇನ್ನು ಸಮಾಜದಲ್ಲಿರ್ತಕ್ಕಂಥ ಯಾರಾದರೂ ಸಂಘ ಸಂಸ್ಥೆಯವರು ಮತ್ತು ಸಮಾಜ ಸೇವಕರು ಅದನ್ನು ಮಾಡಬೇಕು ಅಂತಕ್ಕಂಥದ್ದು ನನಗೆ ಇದಾಗ್ತದೆ. ಈಗ ನಾನೊಂದು ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು ಕೂಡ ಒಬ್ಬ ರಾಜಕೀಯ ಪಕ್ಷದಲ್ಲಿದ್ದೇನೆ. ಆದರೆ ಕೆಲವು ರಾಜಕೀಯ ವ್ಯಕ್ತಿಗಳಿಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಅನೇಕ ನೀವು ದುಂದು ವೆಚ್ಚಗಳನ್ನು ಮಾಡ್ತೀರಾ, ಹಬ್ಬ ಹರಿದಿನಗಳಿಗೆಲ್ಲ ಖರ್ಚು ಮಾಡ್ತೀರಾ, ಅಂಥದನ್ನು ಎಲ್ಲೋ ಒಂದು ಕಡೆ 10% ಆದರೂ ಇಂಥ ಶಾಲೆಗಳಿಗೆ ಗೌರವಧನ ಶಿಕ್ಷಕರನ್ನ ನೇಮಕ ಮಾಡಿ ಪರ್ಮನೆಂಟ್ ಸೊಲ್ಯೂಷನ್ ಕೊಡಿ. ಮುಂದಿನ ಸರ್ಕಾರಿ ಶಾಲೆಗಳಲ್ಲಿ ಏನು ಇವತ್ತು ಕೊರತೆ ಇದೆ ಆ ಕೊರತೆಯನ್ನು ನೀಗಿಸುವಂಥದ್ದಾಗ್ತದೆ. ಜೊತೆಗೆ ಮುಂದಿನ ಭವಿಷ್ಯತ್ತಿನ ಪ್ರಜೆಗಳನ್ನ ತಯಾರು ಮಾಡ್ದಂಗೆ ಆಗತ್ತೆ ಅಂತಕ್ಕಂಥದ್ದನ್ನ ಈ ದಾನಿಗಳಿಗೆ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ನಾವು ಚುನಾವಣೆಯ ಪ್ರಚಾರದ ಕೊನೆಯ ದಿನ ಆಗಿದೆ. ಇವತ್ತು ನಾವು ಗುಮ್ಲಾಪುರ, ಮಲ್ನಾಯಕನಹಳ್ಳಿ, ಮತ್ತು ತಿಮ್ಮರಾವತ್ನಹಳ್ಳಿ, ತಾಯಲೂರು, ತಾಯಲೂರಲ್ಲಿ ಸಿಟಿಜನ್ ಸ್ಕೂಲು ಮತ್ತು ಪ್ರಥಮ ದರ್ಜೆ ಕಾಲೇಜು, ಇದು ಜೂನಿಯರ್ ಕಾಲೇಜಿಗೂ ಹೋಗಿದ್ದೆ. ಅಲ್ಲಿ ಜೂನಿಯರ್ ಕಾಲೇಜು ಸರ್ಕಾರಿ ಇದರಲ್ಲಿ ಅಲ್ಲಿ ಕೂಡ ಔಟ್ ಆಫ್ ಔಟ್ ಪಾಸ್ ಆಗಿದ್ದಾರೆ ಎಲ್ಲ ಕೂಡ PUCಯಲ್ಲಿ. ಅದು ಕೂಡ ಒಂದು ವಿಶೇಷ. ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಅಷ್ಟು, ಸರ್ಕಾರಿ PU ಕಾಲೇಜಲ್ಲಿ ಅಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ. ಅಲ್ಲಿ ಮೂರು ಇದು ಇದೆ, ಸೈನ್ಸು, ಕಾಮರ್ಸು, ಆರ್ಟ್ಸು. ಅಲ್ಲಿ ಕೂಡ ಬೋಧಕರ ಕೊರತೆ ಇದೆ. ಆದರೂ ಕೂಡ ಭಾಳ ಚೆನ್ನಾಗಿ ಒಳ್ಳೆ ಇದರಲ್ಲಿ ರಿಸಲ್ಟ್ ತೊಗೊಂಡಿದ್ದಾರೆ. ಜೊತೆಗೆ ಅಲ್ಲಿ ಹೊಸದಾಗಿ ಈ ಸರ್ತಿ ಕಂಪ್ಯೂಟರ್ ಸೈನ್ಸ್ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಅಲ್ಲಿ ಈಗಾಗಲೇ ಡೋನರ್ಸಿಂದ ಒಂದು 5 ಕಂಪ್ಯೂಟರ್ಗಳು ಬಂದಿದೆ ಅಂತಕ್ಕಂಥ ಮಾತನ್ನು ಪ್ರಿನ್ಸಿಪಾಲ್ರು ಹೇಳಿದ್ರು. ನಿಮ್ಮ ಕಡೆಯಿಂದ ಕೂಡ ಏನಾದರೂ ಆಗಲಿ ಅಂತ ಹೇಳಿದ್ದಾರೆ. ಅದನ್ನು ನಾನು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರಿಗೆ ಲೆಟ್ರೊಂದು ಕೊಡಿ ಅಂತ ಹೇಳಿದ್ದೀನಿ. ಅದೊಂದು ಅಲ್ಲಿ ಒಂದು ಕಂಪ್ಯೂಟರ್ ಕೊಡಿಸುವಂಥದ್ದು ಮತ್ತು ನನ್ನ ವೈಯಕ್ತಿಕವಾಗಿ ಮತ್ತು ಯಾರಾದರೂ ನಮ್ಮ ಸ್ನೇಹಿತರು, ನನಗೆ ಬೇಕಾದಂಥ ಸ್ನೇಹಿತರ ಹತ್ರ ಮಾತಾಡಿ ಅಲ್ಲೊಂದು 3-4 ಕಂಪ್ಯೂಟರ್ನ ಇನ್ನೂ ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡಿ ಬಂದಿದ್ದೀನಿ. ಅಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಇದಾಯಿತು. ಅದಾದಮೇಲೆ ಎಮ್ಮೆನತ್ತ ಶಾಲೆ ಕೂಡ ವಿಸಿಟ್ ಮಾಡಿದ್ವಿ. ಎಮ್ಮೆನತ್ತ ಶಾಲೆಯಲ್ಲಿ ಕೂಡ ಅವರು ಭಾಳ ಖುಷಿಯಾಗಿ ಹೇಳಿದ್ರು, ನಿಮ್ಮ ಸರ್ಕಾರ ಇದ್ದಾಗ ನಮ್ಗೆ ಅನುದಾನ ಸಿಕ್ಕಿದೆ, ನಮಗೆ ಜೀವದಾನ ಸಿಕ್ಕಿದೆ, ನಮ್ಮೆಲ್ಲರೂ ಕೂಡ ಇವತ್ತು ತೃಪ್ತಿಯಿಂದ ಕೆಲಸ ಮಾಡ್ತಾ ಇದ್ದೇವೆ. ನಮಗೆ ಈಗ ನಾವು ನಮ್ಮ ಶಾಲೆಯಲ್ಲಿರ್ತಕ್ಕಂಥ 8 ಓಟು ಕೂಡ ತಮ್ಮ ಪಕ್ಷದ YA Narayanaswamy ಅವ್ರಿಗೆ ಕೊಡ್ತೀವಿ ಅಂತಕ್ಕಂಥ ಹೇಳಿದ್ದಾರೆ. ವಿಶೇಷವಾಗಿ ನಾನು ಎಲ್ಲ ಮತಬಾಂಧವರಲ್ಲಿ, ಯಾಕಂತಂದರೆ ಇದು ಪ್ರಜ್ಞಾವಂತರ ಮತದಾನ, ಅವ್ರಿಗೆಲ್ರಿಗೂ ಕೂಡ ಗೊತ್ತಿದೆ ಯಾವ ಪಕ್ಷ ಒಳ್ಳೆಯದು, ಯಾವ ವ್ಯಕ್ತಿ ಒಳ್ಳೆಯದು ಅಂತಕ್ಕಂಥದ್ದು ಗೊತ್ತಿದೆ. YA Narayanaswamy ಅವರು ಈಗಾಗಲೇ 3 ಸಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಸಜ್ಜನ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ, ಕ್ರಿಯಾಶೀಲ ವ್ಯಕ್ತಿ, ಕೆಲಸ ಗೊತ್ತಿರ್ತಕ್ಕಂಥ ವ್ಯಕ್ತಿ, ಅಂಥವ್ರಿಗೆ ಮತದಾನ ಪ್ರಥಮ ಪ್ರಾಶಸ್ತ್ಯ ಮತ ಕೊಟ್ಟು ನೀವೆಲ್ಲರೂ ಕೂಡ ಸಹಕರಿಸ್ತೀರ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಮತಬಾಂಧವರಲ್ಲಿ ವಿನಂತಿಸ್ಕೊಳ್ತೇನೆ.